Hello friends, welcome back to my YouTube channel. So ಗ್ರಾಮ ಆಡಳಿತ ಅಧಿಕಾರಿ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ ಒಂದು ನೋಟಿಫಿಕೇಷನ್ನ ರಿಲೀಸ್ ಆಗೈತಿ. ಸೊ ಆ ಒಂದು ನೋಟಿಫಿಕೇಷನ್ ರಿಲೇಟೆಡ್ ಈ ಒಂದು ವಿಡಿಯೋ ಒಳಗೆ ಡಿಸ್ಕಷನ್ ಮಾಡೋನು. ನಾ ಲಾಸ್ಟ್ ಟೈಮನ್ನು ನಿಮ್ಗೆ ಹೇಳಿದ್ದೆ, ಒಂದಾದ್ಮೇಲೆ ಒಂದು ಒಂದು K P S ಸಿಯಿಂದ K E A ಬೋರ್ಡಿಂದ ನೋಟಿಫಿಕೇಷನ್ಗಳು ರಿಲೀಸ್ ಆಗೋದವು. ಸೊ ಪ್ರಿಪ್ರೇಷನ್ನ ಕಂಟಿನ್ಯೂ ಇಡ್ರಿ ಅಂಥೇಳಿ. ಸೊ ಇಲ್ಲಿ ವಿಲೇಜ್ ಅಕೌಂಟೆಂಟ್ ಒಂದು ಹುದ್ದೆಗಳಿಗೆ ನೇಮಕಾತಿಗೆ ಅಧಿಸೂಚನೆ ಬಂದದ. ಥೌಸಂಡ್ ಪೋಸ್ಟ್ ಅದಾವು ಟೋಟಲಿ. ಸೊ ಆ ಒಂದು ನೋಟಿಫಿಕೇಷನ್ ಬಗ್ಗೆ ಇಲ್ಲಿ ನಾವು ಡಿಸ್ಕಷನ್ನ ಮಾಡ್ಕೊತ ಹೋಗೋಣ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ಇವರಿಂದ ನೇಮಕಾತಿ ಅಧಿಸೂಚನೆ ಬಂದದ. ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನ ಮಾಡಿದರು. ಸೊ ಇಲ್ಲಿ ಹುದ್ದೆ ಹೆಸರು ನೋಡೋದಾತಂದ್ರೆ ಗ್ರಾಮ ಆಡಳಿತ ಅಧಿಕಾರಿ, ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ಫಾರ್ಟಿ ಟೂ ಥೌಸಂಡ್ ನಲವತ್ತೆರಡು ಸಾವಿರ. ಒಟ್ಟು ಹುದ್ದೆಗಳು ಥೌಸಂಡ್ ಒನ್ ಥೌಸಂಡ್ ಒಂದು ಸಾವಿರ ಹುದ್ದೆಗಳಿಗೆ ಒಂದು ರಿಕ್ರೂಟ್ಮೆಂಟ್ ಆಗೈತಿ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ ಬಗ್ಗೆ ಡೀಟೇಲ್ಡಾಗಿ ನೋಡ್ಕೊತ ಹೋಗೋಣ. ಗ್ರಾಮ ಆಡಳಿತ ಅಧಿಕಾರಿಗೆ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ. ಸೊ ದ್ವಿತೀಯ ಪಿ ಯು ಸಿ ಆಗಿರಬೇಕು ಅಥವಾ ತತ್ಸಮಾನ. ಸೊ ತತ್ಸಮಾನ ಏನೇನೋದ್ರ ಬಗ್ಗೆ ಅನ್ನೋದ್ರ ಬಗ್ಗೆನೂ ಕೆಳಗಿಲ್ ಕೊಟ್ಟಾರ. ಏನೇನಂದ್ರೆ ಸಿ ಬಿ ಎಸ್ ಸಿ ಮತ್ತು I C S C ಮಂಡಳಿ ನಡೆಸುವ ಕ್ಲಾಸ್ ಟ್ವೆಲ್ತ್ ಪರೀಕ್ಷೆ ಪಾಸಾಗಿರಬೇಕು. ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಗಳಿಂದ ನಡೆಸುವ ಕ್ಲಾಸ್ ಟ್ವೆಲ್ ಪರೀಕ್ಷೆ ಹನ್ನೆರಡು, National Institute of Open Schooling ವತಿಯಿಂದ ನಡೆಸುವ ಉನ್ನತ ಪ್ರೌಢ ಶಿಕ್ಷಣ course. And then fourth one is ಮೂರು ವರ್ಷಗಳ ಡಿಪ್ಲೊಮಾ ಅಥವಾ ಎರಡು ವರ್ಷಗಳ I T I course ಅಥವಾ ಎರಡು ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮಾ. ಸೊ ನೀವು ಇಷ್ಟೆಲ್ಲ ಕೋರ್ಸ್ ಮಾಡಿದ್ರಂದ್ರೂ ನಿಮ್ಗೊಂದು ದ್ವಿತೀಯ ಪಿ ಯು ಸಿಗೆ ಇಕ್ವಿವ್ಯಾಲೆಂಟ್ ಅಂತ ಕೊಟ್ಟಾರ, ತತ್ಸಮಾನ ಅಂತ ಕೊಟ್ಟಾರ. ಸೊ ನೀವು ಅಪ್ಲೈ ಮಾಡಬಹುದು. ಆ್ಯಂಡ್ ಇಲ್ಲಿ ಪಿಂಚಣಿ ಸೌಲಭ್ಯ ನೋಡೋದಾದ್ರೆ ಪಿಂಚಣಿ ರಹಿತ ಅಂತ ಕೊಟ್ಟಾರ. ಸೊ ಪೆನ್ಶ್ ಪೆನ್ಷನ್ ಸಿಗಂಗಿಲ್ಲ. ವಯೋಮಿತಿ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಎಲ್ಲ ನೋಡೋದಾತಂದ್ರೆ ಏಜ್ ಬಗ್ಗೆ ಒಂದು ಏಜ್ ಲಿಮಿಟ್ ಬಗ್ಗೆ ನೋಡೋದಾದ್ರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳು ಜನರಲ್ ಏನು ಕ್ಯಾಟಗರಿ ಸ್ಟೂಡೆಂಟ್ಸ್ ಬರ್ತಾರಲ್ಲ ಅವ್ರಿಗೆ ಮೂವತ್ತೈದು ವರ್ಷಗಳು, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳು. ಸೊ ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೆ K E A dot K R dot N I C dot in ಈ ಒಂದು ಲಿಂಕ್ನ ಕ್ಲಿಕ್ ಮಾಡಿ ಅಲ್ಲಿ ಆನ್ಲೈನ್ ಮೂಲಕ ನೀವು ಒಂದು ಅರ್ಜಿನ ಹಾಕಬೇಕು. ಇನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮಾರ್ಚ್ ನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ಎಂಡ್ ಡೇ ಕ್ಲೋಸ್ ಯಾವತ್ತಾಗ್ತದ, ಕೊನೆಯ ದಿನಾಂಕ ಯಾವುದಂದ್ರೆ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೆ. ಸೊ that April ಮೂರನೇ ತಾರೀಕುವರೆಗೂ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಇನ್ನು ಆನ್ಲೈನ್ ಶುಲ್ಕದ ಬಗ್ಗೆ ಡಿಸ್ಕಷನ್ ಮಾಡೋಣ, ಇದು ಭಾಳ important. So U P S C ಒಳಗೆಲ್ಲ ಹಂಡ್ರೆಡ್ ರುಪಿ ಇರ್ತದೆ ಆ್ಯಂಡ್ ಆಲ್ಮೋಸ್ಟ್ ವುಮೆನ್ಸ್ಗಾಗಿರ್ಬೋದು ಭಾಳಷ್ಟು ಪ್ರವರ್ಗದವ್ರಿಗೆಲ್ಲ ಫ್ರೀ ಇರ್ತೈತಿ. ಬಟ್ ಇಲ್ಲಿ ಕೆ ಎ ಒಂದು ಬೋರ್ಡ್ ನಡ್ಸಾತದ ಎಕ್ಸಾಮ್ನ. ಸೊ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು ಇನ್ಕ್ಲೂಡಿಂಗ್ ಪ್ರವರ್ಗ ಎರಡು ಎ ಇರಲಿ, ಎರಡು ಬಿ ಇರಲಿ, ಮೂರು ಎ, ಮೂರು ಬಿ ಎಲ್ಲರಿಗೂ ಏಳುನೂರ ಐವತ್ತು ರೂಪಾಯಿ. ಒಂದು ಅಪ್ಲಿಕೇಶನ್ಗೆ ನೀವು ಸೆವೆನ್ ಫಿಫ್ಟಿ ರುಪೀಸ್ ಹಾಕಬೇಕು. ಪಾವತಿಸಿದ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ ಅಂತ ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ಟಾರ. ಯಾವುದೇ ಕಾರಣಕ್ಕೂ ಈ ಒಂದು ನೀವು ಒಂದು ಸಲ ತುಂಬಿದ್ರಿ ಅಮೌಂಟ್ ಅಂದ್ರೆ ಅದು ನಿಮಗೆ ವಾಪಸ್ ಆಗಂಗಿಲ್ಲ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳು ಐದುನೂರು ರೂಪಾಯಿ ಶುಲ್ಕ. ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ಅಲ್ಲಿ ಅಗೇನ್ ಒಂದು ಕಂಡೀಷನ್ ಐತಿ, ಏನಂದ್ರೆ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರುವವರು ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿದವರಿಗೆ ಒಂದು ಶುಲ್ಕ ವಿನಾಯಿತಿ ಐತಿ ವಿಕಲಚೇತನ ಅಭ್ಯರ್ಥಿಗಳಿಗೆ. ಇನ್ನು ಎಕ್ಸಾಮ್ ಬಗ್ಗೆ ಕೊಟ್ಟಾರ. ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಯಾವ ಥರ ಇರ್ತೈತೆ ಅಂತಂದ್ರೆ ಆಫ್ಲೈನ್ ಎಕ್ಸಾಮ್ ಇರ್ತೈತಿ. ಇದು ಒ ಎಮ್ ಆರ್ ಮಾದರಿ ಒಳಗೆ O M R type exam ಇದು, ಆಫ್ಲೈನ್ ಎಕ್ಸಾಮ, ಆನ್ಲೈನ್ ಅಲ್ಲ. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲಾಗುವುದು. ಅಡ್ಮಿಟ್ ಕಾರ್ಡ್ ಅಂತೂ ನೀವು ಕೆ ಎ ಬೋರ್ಡಿಂದನ ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ ಕ್ಲಿಯರಾಗಿ ಕೊಟ್ಟರು. ಇನ್ನು ಎಕ್ಸಾಮ್ ಬಗ್ಗೆ, ಎಕ್ಸಾಮ್ ಸಿಲೆಬಸ್ ಬಗ್ಗೆ ಎಲ್ಲ ಕೊಟ್ಟರು. ನಾವು ನೆಕ್ಸ್ಟ್ ಕಮಿಂಗ್ ವಿಡಿಯೋಸ್ ಒಳಗೆ ಸಿಲೆಬಸ್ ಬಗ್ಗೆ ಡೀಟೇಲ್ಡಾಗಿ ಮಾತಾಡೋನು, ಸ್ಟ್ರಾಟಜಿ ಬಗ್ಗೆ, ಬುಕ್ ಲಿಸ್ಟ್ ಬಗ್ಗೆ ಎಲ್ಲ ಡೀಟೇಲ್ಡಾಗಿ ನಾವು ಮಾತಾಡೋನು. ಬಟ್ ಇವತ್ತು ನೋಟಿಫಿಕೇಷನ್ ರಿಲೀಸ್ ಆಗೈತೆ ಅನ್ನಂತಲೇ ಈ ಒಂದು ವಿಡಿಯೋನ ಮಾಡ್ಲಿಕತ್ತೀನಿ. ಇವನ್ ಇದು ಫಸ್ಟ್ ಟೈಮ್ ನಾ ರಾತ್ರಿ ಟೆನ್ ಥರ್ಟಿ ಆದಮೇಲೆ ಅಪ್ಲೋಡ್ ಮಾಡ್ತಿರೋದು ವಿಡಿಯೋನ. ಸೊ ಯಾರೂ ಮಿಸ್ ಮಾಡ್ಕೋಬಾರ್ದು ಒಂದು ಅಪಾರ್ಚುನಿಟಿನ, ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡ್ಲಿಕತ್ತೀನಿ. ಸೊ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರ್ತದೆ ಒನ್ ಫಿಫ್ಟಿ ಮಾರ್ಕ್ಸಿಗೆ. ಅಲ್ಲಿ ನೀವು ಪಾಸ್ ಆಗಬೇಕಂದ್ರೆ ಐವತ್ತು ಅಂಕಗಳನ್ನು ಪಡಿಬೇಕಾಗ್ತದ. ಬಿಲೋ ಫಿಫ್ಟಿ ಯಾರು ತಗೋತಿರಲ್ಲ ಅವರು ಆಯ್ಕೆಗೆ ಅರ್ಹರಾಗಿರಂಗಿಲ್ಲ. ಇನ್ನು ಆ್ಯಸ್ ಯೂಶ್ವಲ್ ಒಂದು ಗ್ರೂಪ್ ಸಿ ಇದೊಂದು ಸಿಲೆಬಸ್ ಥರನ ಐತಿ ಪೇಪರ್ ಪ್ಯಾಟರ್ನ, ಬಟ್ ಸಿಲೆಬಸ್ ಒಂಚೂರು ಚೇಂಜ್ ಅದ ಅಷ್ಟೆ. ಪತ್ರಿಕೆ ಒಂದು, ಪತ್ರಿಕೆ ಎರಡು ಇರ್ತದ. ಸೇಮ್ ಪೇಪರ್ ಒನ್ನ ಜಿ ಕೆ ಇರ್ತೈತಿ, ಹಂಡ್ರೆಡ್ ಮಾರ್ಕ್ಸ, ಎರಡು ಅವರ್ ಟೈಮ್. ಪತ್ರಿಕೆ ಟೂ ಒಳಗೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ, ಕಂಪ್ಯೂಟರ್ ಜ್ಞಾನ ಇರ್ತದ, ಹಂಡ್ರೆಡ್ ಮಾರ್ಕ್ಸು, ಎರಡು ತಾಸು ಇರ್ತದ. ಪೇಪರ್ ಒನ್ ಸಿಲೆಬಸ್ ನೋಡೋದಾದ್ರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯ, ಕರೆಂಟ್ ಅಫೇರ್ಸ, ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ಪಾಲಿಟಿ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ. ಸೊ ಇತಿಹಾಸ ಅದ್ರಾಗೂ ಜಾಸ್ತಿ ಕರ್ನಾಟಕನ ಫೋಕಸ್ ಮಾಡಿ ಸ್ಟಡಿ ಮಾಡಬೇಕು. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳದ ವಿಷಯಗಳು.
ಆ್ಯಂಡ್ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತ ವಿಷಯಗಳು, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತು ವಿಷಯಗಳು. ಸೊ ಇದಿಷ್ಟು ಸಿಲೆಬಸ್. ವಿವರವಾದ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಂತರ ಪ್ರಕಟಿಸಲಾಗುವುದು ಅಂತ ಹೇಳ್ಯಾರ. ಅಂದರೆ ಎಕ್ಸಾಮಿನೇಷನ್ ಡೇಟ್ ಅವ್ರೇನು ಅನೌನ್ಸ್ ಮಾಡಿಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ನಂತರ, ಅಂದ್ರೆ ಒಂದು ಅಪ್ಲಿಕೇಶನ್ ಏನು ಕ್ಲೋಸ್ ಆಗ್ತದಲ್ಲ, ಅದಾದಮೇಲೆ ಪ್ರಕಟ ಮಾಡ್ತೇವೆ ಅಂತ ಹೇಳ್ಯಾರ. ಅಭ್ಯರ್ಥಿಯು ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿನ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತೈತಿ. ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಕೇಳ್ಯಾರ. ಎಸ್, ಇಲ್ಲಿ ಒನ್ ಬೈ ಫೋರ್ ಅಂಕ ನೆಗೆಟಿವ್ ಐತಿ. ಆ್ಯಸ್ ಯೂಶ್ವಲ ನಾಲ್ಕು ಪರ್ಯಾಯ ಉತ್ತರ ಕೊಟ್ಟಿರ್ತಾರೋ, ಅದ್ರೊಳಗೆ ಒಂದು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದ. ನೀವೇನಾರ ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೆಯ ಒಂದು ಅಂಶದಷ್ಟು ಅಂಕಗಳನ್ನು ಕಳೆಯಲಾಗ್ತೈತಿ, ನೆಗೆಟಿವ್ ಮಾರ್ಕಿಂಗ್ ಐತಿ. ಸೊ ಇನ್ನು ನೀವೆಲ್ಲ ಒಂದು ಜನ್ರಲ್ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಅದಾವಷ್ಟ. ಸೊ ಮಾರ್ಚ್ ನಾಲ್ಕನೇ ತಾರೀಕಿಂದ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಮಾಡಿರಿ. ಕನ್ನಡ ಮಾಧ್ಯಮ ಅಭ್ಯರ್ಥಿ ಅಭ್ಯರ್ಥಿ ಆಗಿರ್ಬೋದು, ನಿಮ್ಮ ಏನೇನು ಡಾಕ್ಯುಮೆಂಟ್ಸ್ ಅದಾವಲ್ಲ, ಕೆಟಗರಿ ಆಗಿರ್ಬೋದು, ಏನೇನು ರಿಸರ್ವೇಷನ್ ಸರ್ಟಿಫಿಕೇಟ್ಸ್ ಅದಾವಲ್ಲ, ಅದನ್ನೆಲ್ಲನೂ ರೆಡಿ ಮಾಡಿಕೊಡ್ರಿ. ಮಾಡ್ಕೊಂಡು ಕಸ ಅಪ್ಲೈನ ಮಾಡಿರಿ. ಪ್ರಿಪ್ರೇಷನ್ನು ಅಷ್ಟೇ ಸ್ಟ್ರಾಂಗ್ ಮಾಡಿರಿ. ಸಿಲೆಬಸ್ ಬಗ್ಗೆ ಎಲ್ಲ ಇನ್ ಡೀಟೇಲ್ಡ್ ಆಮೇಲೆ ಸಿಲೆಬಸ್ ಆಗಿರ್ಬೋದು, ಸ್ಟ್ರಾಟಜಿ ಬಗ್ಗೆ ಆಮೇಲೆ ಡಿಸ್ಕಷನ್ನ ಮಾಡೋಣ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.